ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಲೋ, ನಮಸ್ಕಾರ sir.
Sir, Tata Indica Vista ಒಂದು ಗಾಡಿ ಕಳಿಸ್ಕೊಡಿದ್ರು.
ಹೌದು ರೀ ಸರ್.
ಮಾಡಲ್ ಎಷ್ಟು ಗಾಡಿ?
ಅದು ಎರಡು ಸಾವಿರದ ಹನ್ನೆರಡು ಅದ ರೀ ಸರ್.
ಓನರ್ ಓನರ್ ಎಷ್ಟಾಗಿದಾರಣ್ಣ?
ಓನರ್ ನಾಲ್ಕು ನಾಲ್ಕು ಓನರ್ ಆಗ್ಯಾರ ಸರ್. ಈಗ ತೊಗೊಳೋರು ಐದನೇ ಓನರ್ ನೋಡ್ರಿ.
ಡಾಕ್ಯುಮೆಂಟ್ಸ್ ಇದೆ ಗಾಡಿಗೆ?
ಎಲ್ಲ ಅಷ್ಟು ರನ್ನಿಂಗ್ ಅದ ರೀ ಸರ್. ಇನ್ನೂ ಆರು ಏಳು ತಿಂಗಳು ಇನ್ಸೂರೆನ್ಸ್ ಅದ ರೀ ಸರ್.
ಹ್ಞೂ
ಎಲ್ಲ ಫಿಟ್ನೆಸ್ ಅದ ರೀ, ಎಲ್ಲ ಅದ ರೀ.
ಲೋನ್ ಇದೆ ಗಾಡಿ ಮೇಲೆ?
ಏ, ಲೋನಿಗೇನು ಏನೂ ಇಲ್ಲ ರೀ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ ಒಂದು ಲಕ್ಷ ಏನೋ ಓಡ್ಯಾದ ನೋಡ್ರಿ ಸರ್.
ಟೈರ್ ಕಂಡೀಷನ್?
ಟೈರ್ ಎಲ್ಲಕ್ಕಿಂತ ಸರ್, ಐದಕ್ಕೈದು ಸಿಲ್ ಟೈರ್ ಅವ ರೀ.
ಫೀಚರ್ಸ್ ಏನು ಗಾಡಿ ಒಳಗಡೆ?
ಹಾಂ, power steering, power window, central ಹಾಕೋದು ಎಲ್ಲ ಅದ ರೀ ಸರ್.
ಹ್ಞೂ ಹ್ಞೂ
ಹಾಂ ರೀ, ಸೀಟ್ ಅಡ್ಜಸ್ಟ್ಮೆಂಟ್ ಅದು ಎಲ್ಲ, ಸ್ಟೇರಿಂಗ್ ಅಡ್ಜಸ್ಟ್ಮೆಂಟ್ ಎಲ್ಲ ಅದ ರೀ ಸರ್.
ಡೆಂಟು ಕ್ರಚಸ್ ಹತ್ರ ಏನಿಲ್ಲ ಅಲ್ಲ?
ಏ, ಏನೇ ಇಲ್ಲ ರೀ ಸರ್.
ಎಷ್ಟು ಕೊಡ್ತದೆ ಮೈಲೇಜ್ ಇದು?
ಇದು ಇಪ್ಪತ್ತು ಇಪ್ಪತ್ತೆರಡು ಬರುತ್ತೆ ನೋಡ್ರಿ ಸರ್.
ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಇದು ಗುಲ್ಬರ್ಗ ರೀ ಸರ್.
ಗುಲ್ಬರ್ಗ.
ಹಾಂ ರೀ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಏನು ಒಂದು ಎಂಬತ್ತೇಳು ರೀ ಸರ್. ಏನು ರೀ ಹೆಚ್ಚು ಕಮ್ಮಿ ಅಂದ್ರೆ ಕೊಟ್ಟು ಬಿಡ್ತೀನಿ ರೀ.
ಒಂದು ಎಂಬತ್ತು ಹೇಳ್ತಾರೆ, ಹೆಚ್ಚು ಕಮ್ಮಿ.
ಹಾಂ ರೀ ಸರ್.
ಮ್ಯಾಗ್ ವೀಲ್ಸ್ ಇದು?
ಹಾಂ, ಮ್ಯಾಗ್ವಿಲ್ ಅವ ರೀ ಸರ್. ನಾಲ್ಕು ಮ್ಯಾಗ್ವಿಲ್ ಅವ ರೀ.
ಹ್ಞೂ
ಸ್ಟೆಪ್ನಿ ಏನದ, ಡಿಕ್ಸ್ ಅದ ರೀ ಸರ್.
ಹ್ಞೂ
ಹಾಂ ರೀ ಸರ್.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ? ಒಂದು ಎಂಬತ್ತ?
ಹಾಂ, ಒಂದು ಎಂಬತ್ತೇಳು ರೀ ಸರ್. ಏನ್ರ ನಿಮ್ಮ ಕಡೆಯಿಂದ ಬಂದ್ರೆ ಏನ್ರ ಕಮ್ಮಿ ಮಾಡೋಣ ರೀ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಏನು ಅರವತ್ತು ಅರವತ್ತೈದು ಹಂಗೆ ಬಂದ್ರೆ ಬಿಟ್ಟು ಬಿಡ್ತೀನಿ ರೀ ಸರ್.
ಓಕೆ ಓಕೆ ಲೊಕೇಶನ್ ಇಲ್ಲಾಂದ್ರೆ?
ಗುಲ್ಬರ್ಗ ರೀ ಸರ್.
ಗುಲ್ಬರ್ಗ.
ಹಾಂ ರೀ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ ರೀ ಸರ್. ಆಯ್ತು ಆಯ್ತು, ಓಕೆ ರೀ ಸರ್ ಬಂದು.